Hi hello friends, welcome back to our YouTube channel Prathibha Ram. ಹೇಗಿದ್ದೀರಿ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೇನೆ. ಇವತ್ತೇನಪ್ಪ ಅಂತ ಹೇಳಿದರೆ, ಸಬ್ಬಸಿಗೆ ಸೊಪ್ಪನ್ನು ಹಾಕಿ, ಈ ಸಬ್ಬಸಿಗೆ ಸೊಪ್ಪು ಉಂಟಲ್ಲ, ಇದನ್ನು ಕೆಲವರು ಎಲ್ಲರೂ ತಿನ್ನೋದಿಲ್ಲ, ಅಂದರೆ ಕೆಲವರಿಗೆ ಇದರ ಸ್ಮೆಲ್ ಆಗೋದಿಲ್ಲ. ಸೊ ಅಂಥವ್ರು ಏನು ಮಾಡ್ಬೋದಪ್ಪ ಅಂತ ಹೇಳಿದರೆ, ಹೀಗೆ ಪಲಾವನ್ನು, ಇವತ್ತೊಂದು ಪಲಾವನ್ನು ಮಾಡುವ. ಸೊ ಹೀಗೆ ಪಲಾವನ್ನು ಮಾಡಿಕೊಂಡು ತಿನ್ಬೋದು. ಅದರಲ್ಲಿ ಅಷ್ಟು ಇದರದ್ದು ಸ್ಮೆಲ್ ಎಂತ ಗೊತ್ತಾಗೋದಿಲ್ಲ, ಭಾರಿ ಟೇಸ್ಟಿ ಆಗ್ತದೆ ತಿನ್ನಲಿಕ್ಕೆ. ಸೊ ಹೀಗೊಂದು ಸಬ್ಬಸಿಗೆ ಸೊಪ್ಪನ್ನು ಹಾಕಿ ಒಂದು ಪಲಾವನ್ನು ಹೇಗೆ ಮಾಡೋದು ಅಂತ ಹೇಳಿ ನೋಡಿಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಇದಕ್ಕೆ ಮೊದಲು ತರಕಾರಿಗಳನ್ನು ಕಟ್ ಮಾಡಿಕೊಳ್ಬೇಕು. ಇಲ್ಲಿ 3 ಟೊಮೆಟೊ, 2 ಕ್ಯಾರೆಟು, ಸ್ವಲ್ಪ ಬೀನ್ಸ್ ಮತ್ತು ಒಂದು ಆಲೂಗಡ್ಡೆಯನ್ನು ತೆಕ್ಕೊಂಡಿದ್ದೇನೆ. ಇದನ್ನು ತೊಳೆದಿಟ್ಕೊಂಡಿದ್ದೇನೆ. ಇನ್ನೀಗ ಇದನ್ನು ಕಟ್ ಮಾಡಿಕೊಳ್ತೇನೆ. ಮತ್ತು ಸೊಪ್ಪನ್ನು ಕೂಡ ಅಷ್ಟೇ ತೊಳ್ಕೊಂಡು ಅದನ್ನು ಕಟ್ ಮಾಡಿಕೊಳ್ಬೇಕು. ಮಾಡಿಕೊಳ್ಳುವ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ತರಕಾರಿಗಳನ್ನು ಕಟ್ ಮಾಡಿಕೊಂಡಾಯಿತು. 2 ಕ್ಯಾರೆಟು, 1 ಆಲೂಗೆಡ್ಡೆ, ಸಬ್ಬಸಿಗೆ ಸೊಪ್ಪು, ಸ್ವಲ್ಪ ಬೀನ್ಸು, ಮತ್ತು 3 ಟೊಮೆಟೊ, 2 ಆನಿಯನ್, ಮತ್ತು ಇಲ್ಲಿ ಸ್ವಲ್ಪ ಒಂದಿಷ್ಟಾಗುವಷ್ಟು ಇದು ಎಂತ ಪುದೀನ ಸೊಪ್ಪನ್ನು ತಗೊಂಡಿದ್ದೇನೆ. ಇದು ಇಷ್ಟೀಗ ಇದಕ್ಕೆ ಪಲಾವಿಗೆ ಹಾಕಿಕೊಳ್ಳಿಕ್ಕೆ. ಮತ್ತು ಇನ್ನು ಮಸಾಲೆಗೆ ಎಂತೆಲ್ಲ ಹಾಕೋದು ಅಂತೇಳಿ ನೋಡಿಕೊಂಡು ಬರೋಣ. ನೋಡಿ ಫ್ರೆಂಡ್ಸ್, ಮಸಾಲೆ ಕಡಿಲಿಕ್ಕೆ ಒಂದು 3ರಿಂದ 4 ಸ್ಪೂನ್ ಆಗುವಷ್ಟು ಕಾಯಿ, ನಿಮಗೆ ಎಷ್ಟು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸು, ಒಂದಿಷ್ಟು ಸಣ್ಣ ತುಂಡು ಶುಂಠಿ, ಒಂದು 8ರಿಂದ 10 ಎಸಳು ಬೆಳ್ಳುಳ್ಳಿ, ಇಷ್ಟು ಲವಂಗ ಮತ್ತೊಂದಿಷ್ಟು ಚಕ್ಕೆಯನ್ನು ತಗೊಂಡಿದ್ದೇನೆ ಫ್ರೆಂಡ್ಸ್. ಮತ್ತು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಬೇಕಾಗ್ತದೆ. ಇಷ್ಟು ಕೊತ್ತಂಬರಿ ಸೊಪ್ಪನ್ನು ತಗೊಂಡಿದ್ದೇನೆ. ಇದಿಷ್ಟನ್ನು ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡಿಕೊಂಡು ಬರೋಣ. ನೋಡಿ ಫ್ರೆಂಡ್ಸ್, ಇಷ್ಟ ಆಗಿದೆ. ಇದು ಪೂರ್ತಿ ಗ್ರೈಂಡ್ ಆಗಬೇಕು ಅಂತೇನಿಲ್ಲ, ಸ್ವಲ್ಪ ನೈಸ್ ಆದರೆ ಸಾಕು. ಇನ್ನೀಗ ಒಗ್ಗರಣೆಯನ್ನು ಹಾಕಿಕೊಳ್ಳುವ. ಫ್ರೆಂಡ್ಸ್, ಅಕ್ಕಿಯನ್ನು ತೊಳ್ಕೊಂಡು ಬಂದಿದ್ದೇನೆ. ಸ್ಟೀಮ್ ರೈಸನ್ನು ತಗೊಂಡಿದ್ದೇನೆ ನಾನು. ಈ ಗ್ಲಾಸಲ್ಲಿ 6 ಗ್ಲಾಸ್ ಅಕ್ಕಿಯನ್ನು ತಗೊಂಡಿದ್ದೇನೆ. ಇದು ಸಣ್ಣ ಗ್ಲಾಸು, ಅಂದರೆ ನಮಗೆ ಇವತ್ತೊಂದು 6 ಜನರ ಅಂದಾಜಿಗೆ ಮಾಡ್ತಾಯಿದ್ದೇನೆ ಪಲಾವು. ಇದು ಸಣ್ಣ ಗ್ಲಾಸ್ ನೋಡಿ, ಇದು ಸಣ್ಣ ಗ್ಲಾಸಲ್ಲಿ 6 ಗ್ಲಾಸ್ ಅಕ್ಕಿಯನ್ನು ತಗೊಂಡಿದ್ದೇನೆ. ಈಗ ಪಲಾವನ್ನು ಹೇಗೆ ಮಾಡೋದು ಅಂತೇಳಿ ನೋಡಿಕೊಂಡು ಬರೋಣ. ನೋಡಿ ಫ್ರೆಂಡ್ಸ್, ಕುಕ್ಕರನ್ನು ಇಟ್ಕೊಂಡಿದ್ದೇನೆ. ಒಂದು 8ರಿಂದ 10 ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆಯನ್ನು ಹಾಕಿಕೊಳ್ತಾ ಇದ್ದೇನೆ. ಒಂದೆರಡು 3 ಲವಂಗವನ್ನು ಹಾಕಿಕೊಳ್ತಾ ಇದ್ದೇನೆ. ಖಾರ ಬೇಕಾದವರು ಇಲ್ಲಿಯೂ ಕೂಡ ಹಸಿಮೆಣಸನ್ನು ಸೇರಿಸಿಕೊಳ್ಬೋದು. ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಅದು ಸ್ವಲ್ಪ ಫ್ರೈ ಆಗಬೇಕು. ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು ಫ್ರೆಂಡ್ಸ್. ಇದೀಗ ಸಾಕು. ಇನ್ನು ಟೊಮೆಟೊವನ್ನು ಹಾಕಿಕೊಳ್ಳುವ ಇದಕ್ಕೆ.
ಇದು ಒಂದು ಸ್ವಲ್ಪ ಚಂದ ಮಿಕ್ಸ್ ಆಗಿ ಫ್ರೈ ಆಗಬೇಕು ಫ್ರೆಂಡ್ಸ್. ಹಾಕಿದ್ದು ಈಗ ಇದಕ್ಕೆ ಇದ್ದ ತರಕಾರಿಗಳನ್ನೆಲ್ಲ ಹಾಕಿಕೊಳ್ಳುವ. ನೋಡಿ, ತರಕಾರಿಗಳನ್ನು ಹಾಕ್ತಾ ಇದ್ದೇನೆ. ಕಟ್ ಮಾಡಿ ಇಟ್ಕೊಂಡಂಥ ಪುದೀನ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಎಲ್ಲವನ್ನು ಚಂದ ಮಿಕ್ಸ್ ಮಾಡಿ. ಈಗ ಇದಕ್ಕೆ ಅಕ್ಕಿಯನ್ನು ಹಾಕಿಕೊಳ್ತಾ ಇದ್ದೇನೆ. ಅಕ್ಕಿಯನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಿದರೆ ಫ್ರೆಂಡ್ಸ್ ಅದು ಅಡಿ ತಳ ಹಿಡಿಯೋದಿಲ್ಲ. ಸೊ ಹಾಗಾಗಿ ನಾನು ಈಗಲೇ ಅಕ್ಕಿಯನ್ನು ಹಾಕಿಕೊಳ್ಳೋದು. ಅಕ್ಕಿಯನ್ನು ಹಾಕಿಕೊಂಡು ಸ್ವಲ್ಪ ಫ್ರೈ ಮಾಡ್ತೇನೆ. ಇದನ್ನು ಸ್ವಲ್ಪ ಚೆಂದ ಮಿಕ್ಸ್ ಮಾಡಿಕೊಳ್ಳುವ. ನೋಡಿ ಫ್ರೆಂಡ್ಸ್, ಎಷ್ಟು ಕಲರ್ಫುಲ್ ಕಾಣ್ತಾ ಉಂಟು. ತುಂಬ ಟೇಸ್ಟಿಯಾಗಿರ್ತದೆ. ಸಬ್ಬಸಿಗೆ ಸೊಪ್ಪು ಹಾಕಿದೆ ಅಂತೇಳಿ ನಾವು ಹೇಳದಿದ್ದರೆ ಗೊತ್ತೇ ಆಗೋದಿಲ್ಲ. ತುಂಬ ಟೇಸ್ಟಿ. ಒಂದು 5 ನಿಮಿಷ ಫ್ರೈ ಆಗಲಿ. ಇನ್ನೊಮ್ಮೆ ಮಗಚಿಕೊಳ್ಳಿ. ಇದು ಗ್ರೈಂಡ್ ಮಾಡಿ ಇಟ್ಕೊಂಡಂಥ ಮಸಾಲೆಯನ್ನು ಹಾಕಿಕೊಳ್ಳುವ. ಮಸಾಲೆಯನ್ನು ಹಾಕ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿಕೊಳ್ಳುವ. ನಾನು ಕಣ್ಣ ಅಂದಾಜಿಗೆ ನೀರು ಹಾಕೋದು ಫ್ರೆಂಡ್ಸ್. ಇಲ್ಲದಿದ್ದರೆ ಅಳತೆ ಆದರೆ ಒಂದು ಗ್ಲಾಸಿಗೆ 2 ಗ್ಲಾಸಿನ ಅಳತೆ, ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಸ್ಟೀಮ್ ರೈಸಿಗಾದರೆ. ಅದಾದರೆ ಸರಿಯಾಗಿ ಬೇಯ್ತದೆ ಅಷ್ಟ ನೀರು ಹಾಕಿದರೆ. ಇದು ನಾನು ಕಣ್ಣ ಅಂದಾಜಿಗೆ ಹಾಕೋದು, ನನಗೆ ಕಣ್ಣ ಅಂದಾಜಿಗೆ ಹಾಕಿ ಅಭ್ಯಾಸ. ಸೊ ಹಾಗಾಗಿ ನಾನು ನೋಡಿಕೊಂಡು ಒಂದು ಅಂದಾಜಿಗೆ ನೀರು ಹಾಕೋದು.
ನೀರನ್ನೀಗ ಚಂದ ಒಮ್ಮೆ ಸೌಟ್ ಮಾಡಿ ಇನ್ನು ಸ್ವಲ್ಪ ನೀರನ್ನು ಹಾಕ್ಬೋದು. ನೋಡಿ ಫ್ರೆಂಡ್ಸ್, ಉಪ್ಪನ್ನು ಹಾಕ್ತಾ ಇದ್ದೇನೆ ರುಚಿಗೆ ತಕ್ಕಷ್ಟು. ಇದನ್ನು ಕೂಡ ನಾನು ಅಂದಾಜಿಗೆ ಹಾಕೋದು. ಈಗ 1 ಸ್ಪೂನ್ ಆಗುವಷ್ಟು ಅರಿಶಿನ ಹುಡಿಯನ್ನು ಹಾಕ್ತಾ ಇದ್ದೇನೆ. ನೋಡಿ, ಸಣ್ಣ ಸ್ಪೂನಲ್ಲಿ 1 ಸ್ಪೂನ್ ಆಗುವಷ್ಟು ಅರಿಶಿನ ಹುಡಿಯನ್ನು ಹಾಕ್ತಾ ಇದ್ದೇನೆ. ಇನ್ನು ಇದನ್ನು ಚಂದ ಮಿಕ್ಸ್ ಮಾಡಿ ಉಪ್ಪನ್ನು ನೋಡಿಕೊಳ್ಳಿ. ಈಗಲೇ ಉಪ್ಪು ಕಡಿಮೆ ಇದ್ದರೆ ಸ್ವಲ್ಪ ಸೇರಿಸಿಕೊಳ್ಬೋದು, ಜಾಸ್ತಿ ಇದ್ದರೆ ಒಂದು ಆಲೂಗಡ್ಡೆಯನ್ನು ಮತ್ತೊಂದನ್ನು ಕಟ್ ಮಾಡಿ ಹಾಕಿದರೆ ಅದು ಸರಿಯಾಗಿ ಸೆಟ್ ಆಗ್ತದೆ. ನಾನು ಹೀಗೆ ಮಾಡೋದು. ನಾನು ಮುಚ್ಚಳ ಮುಚ್ಚೋದಕ್ಕಿಂತ ಮುಂಚೆ ಉಪ್ಪನ್ನು ಸರಿ ಇದೆಯಾ ಇಲ್ವಾ ಅಂತೇಳಿ ನೋಡಿಕೊಳ್ಳಿ. ಒಳ್ಳೆ ಘಮ ಘಮ ಬರ್ತಾ ಉಂಟು ಈಗಲೇ. ಮಳೆಗಾಲ ಶುರುವಾಗಿದೆ ಫ್ರೆಂಡ್ಸ್, ಹೊರಗಡೆ ನೋಡಲಿಕ್ಕಾಗೋದಿಲ್ಲ. ರಾತ್ರಿಯಿಂದಲೇ ಧಾರಾಕಾರ ಮಳೆ ಸುರಿತಾ ಉಂಟು. ಕರೆಂಟ್ ಹೋಗಿದೆ, ನಮಗೆ ಕರೆಂಟ್ ಇಲ್ಲ. ಹೀಗೆ ಮೇಲಿಂದ ನೀರು ತೆಕ್ಕೊಂಡು ಪುನಃ ನೋಡಿಕೊಳ್ಳಿ ಉಪ್ಪು ಸರಿ ಉಂಟಾ ಅಂತೇಳಿ. ಸ್ವಲ್ಪ ಉಪ್ಪು ಬೇಕು ಫ್ರೆಂಡ್ಸ್, ಸೊ ಹಾಗಾಗಿ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ಒಂದಿಷ್ಟು ಉಪ್ಪು ಆಗುವಷ್ಟು ಸೇರಿಸ್ತಾ ಇದ್ದೇನೆ ವಾಪಸ್ಸು. ಸಾಕು. ಇದು ದೊಡ್ಡ ಕುಕ್ಕರ್ ಆದ ಕಾರಣ ನಮ್ಮ ಕುಕ್ಕರಲ್ಲಿ ಒಂದು ವಿಸಿಲಾದರೆ ಸಾಕಾಗ್ತದೆ. ಸೊ ಒಂದು ವಿಸಿಲಾದ ಕೂಡಲೇ ಆಫ್ ಮಾಡುವ. ಮುಚ್ಚಳವನ್ನು ಮುಚ್ತೇನೆ. ಒಂದು ವಿಸಿಲಾಗಲಿ. ಇದು ವಿಸಿಲೆಲ್ಲ ಹೋಗಿದೆ. ಇದನ್ನು ಈಗ ನೋಡಿ, ವಾವ್, ನೋಡಿ ಸೂಪರ್ ಆಗಿದೆ ನೋಡಿ ಪಲಾವ್. ಇದನ್ನು ಚಂದಕ್ಕೆ ಮಿಕ್ಸ್ ಮಾಡುವ. ಸೂಪರ್ ಆದಂಥ ಸಬ್ಬಸಿಗೆ ಸೊಪ್ಪಿನ ಪಲಾವು. ನೀವು ಕೂಡ ಟ್ರೈ ಮಾಡ್ತೀರಲ್ಲ ಫ್ರೆಂಡ್ಸ್, ಹಾಗಾದರೆ ಮನೆಯಲ್ಲಿ ಟ್ರೈ ಮಾಡಿ ಹೇಗಾಗಿದೆ ಅಂತ ಹೇಳಿ ಕಮೆಂಟನ್ನು ಹಾಕಿ. ನೋಡಿ ಫ್ರೆಂಡ್ಸ್, sabbadeegesoppina pulav.
ನೋಡಿ ಫ್ರೆಂಡ್ಸ್, sabbadeegesoppina pulav ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿದೆ. ನೀವು ಕೂಡ ಹಾಗಾದರೆ ಮನೆಯಲ್ಲಿ ಟ್ರೈ ಮಾಡ್ತೀರಲ್ಲ ಫ್ರೆಂಡ್ಸ್? ಮನೆಯಲ್ಲಿ ಟ್ರೈ ಮಾಡಿ ಹೇಗಾಗಿದೆ ಅಂತೇಳಿ ಕಮೆಂಟನ್ನು ಹಾಕಿ ಫ್ರೆಂಡ್ಸ್. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you so much. ಮುಂದಿನ ವೀಡಿಯೋದಲ್ಲಿ ಸಿಗ್ತೇನೆ. ಬಾಯ್ ಎಲ್ರಿಗೂ.